Akkamahadevi ಯೂನಿವರ್ಸಿಟಿಯಲ್ಲಿ ಓದ್ತಿರ್ತಕ್ಕಂತಹ ಎರಡನೇ ಸೆಮಿಸ್ಟರ್ನ ಎಲ್ಲ BA ವಿದ್ಯಾರ್ಥಿಗಳಿಗೆ ಪ್ರೀತಿಯ ಸ್ವಾಗತ. ಇವತ್ತಿನ ದಿನ ಘಟಕ 3ರಲ್ಲಿ ಬರ್ತಕ್ಕಂತಹ 9ನೇ ಒಂದು ಕವಿತೆ ಕತ್ತೆ ಮತ್ತು ಧರ್ಮ, ಬರೆದವರು ಡಾಕ್ಟರ್ ಸಿದ್ಧಲಿಂಗಯ್ಯ. ಕವಿ ಪರಿಚಯ ಹಾಗೂ ಕವಿತೆಯ ಆಶಯವನ್ನು ಅಧ್ಯಯನ ಮಾಡೋಣ. ಸಿದ್ಧಲಿಂಗಯ್ಯನವರ ಪರಿಚಯವನ್ನು ನೋಡುವುದಾದರೆ, ಕ್ರಿಸ್ತಶಕ 1954ನೆಯ ಫೆಬ್ರವರಿ 3ರಂದು ರಾಮನಗರ ಜಿಲ್ಲೆಯ ಮಂಚನಬೆಲೆ ಎಂಬ ಗ್ರಾಮದಲ್ಲಿ ಜನಿಸಿದ ಸಿದ್ಧಲಿಂಗಯ್ಯನವರ ತಂದೆಯ ಹೆಸರು ದೇವಯ್ಯ, ತಾಯಿ ವೆಂಕಟಮ್ಮ. ನವ್ಯ ಕಾವ್ಯದ ಅವಸಾನ ಕಾಲದಲ್ಲಿ ಸಾಹಿತ್ಯಿಕ ಹಾಗೂ ಸಾಮಾಜಿಕ ವಲಯಕ್ಕೆ ಹೊಸ ಆಲೋಚನೆ ಹಾಗೂ ಅಭಿವ್ಯಕ್ತಿಯನ್ನು ನೀಡಿದ ಪ್ರಮುಖ ಲೇಖಕರಲ್ಲಿ ಸಿದ್ಧಲಿಂಗಯ್ಯನವರು ಒಬ್ಬರು. ದಲಿತ ಕವಿ ಎಂದೇ ಪ್ರಖ್ಯಾತರಾದ ಇವರು ದಲಿತ ಹೋರಾಟ ಹಾಗೂ ಸಾಮಾಜಿಕ ಸಮಾನತೆಗಾಗಿ ಎತ್ತರದ ದನಿಯಲ್ಲಿ ಕಾವ್ಯವನ್ನು ಹಾಡನ್ನಾಗಿ ಮಾರ್ಪಡಿಸಿದರು. ಈ ದೃಷ್ಟಿಯಿಂದ ಸಿದ್ಧಲಿಂಗಯ್ಯನವರ ಸಾಹಿತ್ಯವು ಒಂದು ಪ್ರಮುಖ ಸಾಂಸ್ಕೃತಿಕ ದಾಖಲೆಯಾಗಿದೆ. ಒಂದು ಅಲಕ್ಷಿತ ಸಮುದಾಯದ ಅನುಭವಗಳನ್ನು ಯಾವ ಮುಲಾಜೂ ಇಲ್ಲದೆ ಕಾವ್ಯವನ್ನಾಗಿಸಿದ ಸಿದ್ಧಲಿಂಗಯ್ಯನವರು ಹಲವು ಕ್ಷೇತ್ರಗಳಲ್ಲಿ ಪರಿಣಿತರಾಗಿದ್ದವರು. ಇವರ ಪ್ರಥಮ ಪ್ರಕಟಿತ ಕೃತಿ ಹೊಲೆಮಾದಿಗರ ಹಾಡು ಸಾಂಸ್ಕೃತಿಕ ಜಗತ್ತಿನ ಬಹುದೊಡ್ಡ ದಾಖಲೆಯಾಗಿದೆ. ಆವರೆಗೂ ಇದ್ದ ಒಂದು ಶ್ರೇಣೀಕೃತ ಸಾಹಿತ್ಯ ಪಾಳೆಗಾರಿಕೆಯನ್ನು ಮುರಿದು ಸಂಘಟನೆ ಮತ್ತು ಚಳುವಳಿಗೆ ಚಾಲನೆ ನೀಡಿತು. ದಲಿತ ಸಾಹಿತ್ಯವನ್ನು ಎಡಪಂಥೀಯ ಧೋರಣೆಯ ಪರಂಪರೆಯ ಪ್ರಾತಿನಿಧಿಕ ಸಾಹಿತ್ಯವನ್ನಾಗಿಸುವಲ್ಲಿ ಈ ಕೃತಿ ಸಹಾಯ ಮಾಡಿತು. ಸಾವಿರಾರು ನದಿಗಳು, ಕಪ್ಪು ಕಾಡಿನ ಹಾಡು ಆಯ್ದ ಕವಿತೆಗಳು, ಮೆರವಣಿಗೆ, ನನ್ನ ಜನಗಳು ಮತ್ತು ಇತರ ಕವಿತೆಗಳು ಇವರ ಇತರ ಕವನ ಸಂಕಲನಗಳು. ಪಂಚಮ, ನೆಲಸಮ, ಏಕಲವ್ಯ ನಾಟಕಗಳು. ಈ ನಾಟಕಗಳು ಪರಂಪರೆಯನ್ನು ಪ್ರಶ್ನಿಸುತ್ತಾ ತಪ್ಪುಗಳನ್ನು ಮತ್ತು ಅವಮಾನವನ್ನು ಎತ್ತಿ ಹೇಳುತ್ತವೆ. ವಿಚಾರ ವಿಮರ್ಶಕರಾಗಿ ಸಿದ್ಧಲಿಂಗಯ್ಯನವರು ಅವತಾರಗಳು, ಹಕ್ಕಿನೋಟ ಮತ್ತು ರಸಗಳಿಗೆಗಳು ಎಂಬ ಕೃತಿಯನ್ನು ಪ್ರಕಟಿಸಿದ್ದಾರೆ. ಇವರ PhD ಪ್ರಬಂಧ ಗ್ರಾಮ ದೇವತೆಗಳು ಜಾನಪದ ಸಂಶೋಧನೆ, ವಿಚಾರ ವಿಮರ್ಶೆ, ರಾಜಕೀಯ ಹೀಗೆ ಹಲವು ಕ್ಷೇತ್ರಗಳಲ್ಲಿ ತಮ್ಮನ್ನು ಏಕಕಾಲಕ್ಕೆ ತೊಡಗಿಸಿಕೊಂಡಿರುವ ಸಿದ್ಧಲಿಂಗಯ್ಯನವರು ಕನ್ನಡದ ಅಪರೂಪ ಬರಹಗಾರರಲ್ಲಿ ಒಬ್ಬರು. ಸದನದಲ್ಲಿ ಸಿದ್ಧಲಿಂಗಯ್ಯ ಅವರನ್ನು ಕುರಿತು ಬಂದ ಕೃತಿ. ಇದರ ಸಂಪಾದಕರು ದೊಡ್ಡಹುಲ್ಲೂರು ರುಕ್ಕೋಜಿಯವರು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕನ್ನಡ ಪುಸ್ತಕ ಪ್ರಾಧಿಕಾರಗಳ ಅಧ್ಯಕ್ಷರಾಗಿದ್ದ ಇವರು ಕ್ರಿಸ್ತಶಕ 2012ರಲ್ಲಿ ಶ್ರವಣಬೆಳಗೊಳದಲ್ಲಿ ನಡೆದ 81ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಊರು ಕೇರಿ ಇವರ ಆತ್ಮಕಥೆ. ಮತಾಂತರ ಇವರ ಪ್ರಕಟಿತ ಕಥೆ. 2008ರಲ್ಲಿ ಕನ್ನಡ ವಿಶ್ವವಿದ್ಯಾಲಯ ಹಂಪಿಯ ನಾಡೋಜ ಹಾಗೂ ಕ್ರಿಸ್ತಶಕ 2012ರಲ್ಲಿ ನೃಪತುಂಗ ಪ್ರಶಸ್ತಿಗಳು ದೊರೆತಿವೆ. ಕವನದ ಆಶಯ. ಕವನದ ಆಶಯ: ಇದೊಂದು ಜನಪದ ಐತಿಹ್ಯವುಳ್ಳ ಕಥನಗೀತೆ. ತುಮಕೂರು ಜಿಲ್ಲೆಯ ಮಧುಗಿರಿ ಪಟ್ಟಣದ ನಿವಾಸಿ ಸಿದ್ದಯ್ಯನು ಅಗಸನಾಗಿ ಕಾರ್ಯಗೈಯುತ್ತಾ ಜೀವನ ಮಾಡುತ್ತಿದ್ದನು. ಜಾತಿ ಆಧಾರಿತ ವೃತ್ತಿಯನ್ನು ಮಾಡುತ್ತಿರುವ ಕಾಲವದು. ಸಿದ್ದಯ್ಯನು ತನ್ನ ಕಾಯಕಕ್ಕೆ ನೆರವಾಗಲು ಕತ್ತೆಯೊಂದನ್ನು ಸಾಕಿಕೊಂಡಿದ್ದನು. ಅದು ಪ್ರಾಣಿ ಮಾತ್ರವಾಗದೆ ಆತನ ಪ್ರಾಣವೂ ಆಗಿತ್ತು. ಜನರು ಕತ್ತೆ ಸಿದ್ದಯ್ಯನ ಮಗಳೆಂದು ಗೇಲಿ ಮಾಡುವಷ್ಟು ಸಿದ್ದಯ್ಯ ಅದರ ಮೇಲೆ ವ್ಯಾಮೋಹವನ್ನಿಟ್ಟುಕೊಂಡಿದ್ದನು. ಪರಿಣಾಮ ಕತ್ತೆ ಸತ್ತಾಗ ಜೋರಾಗಿ ಅತ್ತು ಕರೆದು ಚಿಂತೆಯಲ್ಲಿ ಹೊರಳಾಡಿದ. ಕೊನೆಗೆ ಜೀವನದಲ್ಲಿ ವೈರಾಗ್ಯ ತಾಳಿ ದೇಶಾಂತರ ಹೋಗಿಬಿಟ್ಟ. ಇಲ್ಲಿಯವರೆಗೆ ಸಹಜವಾಗಿದ್ದ ಕಥೆ ಇಲ್ಲಿಂದ ಮುಂದೆ ಬೇರೆ ಬೇರೆ ದಿಕ್ಕು, ಹಂತ ಪಡೆಯುತ್ತಾ ಹೋಗುತ್ತದೆ. ವ್ಯಾಪಾರಕ್ಕೆಂದು ಆ ಮಾರ್ಗದಲ್ಲಿ ಹೊರಟಿದ್ದ ಜಯಶೆಟ್ಟಿ ಎಂಬ ವ್ಯಾಪಾರಿಯು ಸಿದ್ದಯ್ಯನು ತನ್ನ ಕತ್ತೆಯನ್ನು ಮಣ್ಣು ಮಾಡಿದ್ದ ಜಾಗದಲ್ಲಿ ಪೂಜೆ ಮಾಡಿದ ಗುರುತನ್ನು ನೋಡಿ ಇದಾವುದೋ ಭಾರಿ ಪ್ರಭಾವಶಾಲಿ ಪ್ರತಿಷ್ಠಾಪನೆಯಾಗಿರಬಹುದು ಎಂದುಕೊಂಡು ಭಕ್ತಿಯಿಂದ ಕೈಮುಗಿದು ವ್ಯಾಪಾರಕ್ಕೆ ಹೊರಟನು. ಆ ದಿನ ಶೆಟ್ಟಿಗೆ ವ್ಯಾಪಾರದಲ್ಲಿ ಹೆಚ್ಚು ಲಾಭವಾಗಿ ಇದು ಆ ದೇವರ ಅನುಗ್ರಹವೆಂದು ತಿಳಿದು ಕತ್ತೆಯನ್ನು ಹೂತಿದ್ದ ಆ ಸ್ಥಳದಲ್ಲಿ ಗರುಡಗಂಬ ಮಾಡಿ ಪೂಜೆಗೆ ಬೇಕಾದ ಎಣ್ಣೆ ಬತ್ತಿಗಳ ವ್ಯವಸ್ಥೆ ಮಾಡಿ ಹೋಗುತ್ತಾನೆ. ಸುತ್ತಮುತ್ತಲಿನ ಊರಿಗೆ ಈ ಸುದ್ದಿ ತಲುಪಿ ಗೋರಿದೇವರು ಎಂಬ ಹೆಸರಿನಲ್ಲಿ ಅಲ್ಲಿ ಗುಡಿಯೊಂದು ಸ್ಥಾಪನೆಯಾಗುತ್ತದೆ. ಹಗಲು ರಾತ್ರಿ ಅಲ್ಲಿ ಜಾತ್ರೆಯು ಕೂಡ ನಡೆಯಲಾರಂಭಿಸುತ್ತದೆ. ಪೂಜೆ ಮಾಡಲು ಬಂದವರು ಅದರ ಕೀರ್ತಿಯನ್ನೂ ಮಹಿಮೆಯನ್ನೂ ದಿಕ್ಕು ದಿಕ್ಕಿಗೂ ಹಬ್ಬಿಸುತ್ತಾರೆ. ದೇಶಾಂತರ ಹೋಗಿದ್ದ ಸಿದ್ದಯ್ಯನು ಒಂದು ದಿನ ಮರಳಿ ಬಂದು ಇಷ್ಟಾರ್ಥ ಸಿದ್ಧಿಗಾಗಿ ಸುತ್ತಮುತ್ತಲಿನ ಜನ ಸಾಗರದಂತೆ ಹರಿದು ಬರುವುದನ್ನು ಕಂಡು ಗಾಬರಿಯಾಗುತ್ತಾನೆ. ದರ್ಶನಕ್ಕೆ ಹೋದಾಗ ಸೇವಕರು ಹೊರಗೆ ತಳ್ಳುತ್ತಾರೆ. ಸಿದ್ದಯ್ಯ ತಾನು ಹೂತಿದ್ದ ಕತ್ತೆಯ ಜಾಗವನ್ನು ಹುಡುಕುತ್ತಾ ನಿಂತಿದ್ದಾನೆ. ಆದರೆ ಅಲ್ಲಿ ದೇವರು ದೇವಸ್ಥಾನ ಉದ್ಭವವಾಗಿರುವುದನ್ನು ಕಂಡು ದಿಗ್ಭ್ರಮೆಯಾಗಿ ನಿಲ್ಲುತ್ತಾನೆ. ಇಷ್ಟು ಕಥಾಹಂದರದಲ್ಲಿ ಕವಿ ಆ ದೇಶದ ಧಾರ್ಮಿಕ ವ್ಯವಸ್ಥೆಯನ್ನು ವಿಡಂಬಿಸುತ್ತಾನೆ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ ಎಂಬ ವೈಚಾರಿಕ ಪ್ರಜ್ಞೆ ಎಷ್ಟೇ ಎಚ್ಚರಿಸಿದರೂ ಇಲ್ಲಿ ಉದ್ಭವಗೊಳ್ಳುವ ದೇವರುಗಳಿಗೆ ಭರವಿಲ್ಲ.
ಮಕ್ಕಳನ್ನು ಹುಟ್ಟಿಸುವಂತೆ ದೇವರನ್ನು ಕೂಡ ಹುಟ್ಟಿಸುತ್ತಾರೆ. ನಂತರ ಅಲ್ಲಿ ನಡೆಯುವುದೆಲ್ಲ ಶೋಷಣೆ. ಸಾಮಾನ್ಯ ವರ್ಗದ ಜನ ಅಜ್ಞಾನ, ಮೂಢನಂಬಿಕೆಗಳಿಗೆ ಬಲಿಯಾಗಿ ಈ ಉದ್ಭವ ಮೂರ್ತಿಗಳಿಗೆ ಸಾಲ ಮಾಡಿ ಹರಕೆ ಹೊತ್ತು ಹೆಣಗಾಡುತ್ತಾರೆ. ಆ ಸಾಲ ತೀರಿಸಲು ಜೀವನ ಪೂರ್ತಿ ಒದ್ದಾಡುತ್ತಾರೆ. ಧರ್ಮ ದೈವಗಳ ನಿಜವಾದ ಕಲ್ಪನೆ ಮೂಡುವ ತನಕ ಈ ದೇಶದಲ್ಲಿ ಸತ್ತ ಕತ್ತೆಯೂ ಕೂಡ ಇಲ್ಲಿ ದೇವರಾಗುತ್ತದೆ. ಮೂಢ ಭಕ್ತರನ್ನು ಮನಬಂದಂತೆ ಆಡಿಸುತ್ತದೆ, ಶೋಷಿಸುತ್ತದೆ, ದೂಷಿಸುತ್ತದೆ. ಹಾಗಾಗಿ ಜನರು ಪ್ರಜ್ಞಾವಂತರಾಗಬೇಕು. ಮೌಢ್ಯತೆಗೆ ಬಲಿಯಾಗಿ ಮಾನವೀಯತೆ ಮರೆಯಬಾರದು ಎಂಬುದು ಈ ಕವನದ ಆಶಯ. ಕತ್ತೆ ಮತ್ತು ಧರ್ಮ ಬರೆದವರು ಸಿದ್ಧಲಿಂಗಯ್ಯ. ಮಧುಗಿರಿ ಪಟ್ಟಣಕ್ಕೆ ಸಿದ್ದಯ್ಯನೆಂಬಗಸ ಎಂಡರು ಮಕ್ಕಳಿಲ್ಲ ಏಕಾಏಕಿ ಸಿದ್ದಯ್ಯ ಕತ್ತೆಯೇ ಅವನ ಒಡನಾಡಿ. ಕತ್ತೆಯ ಮೈತೊಳೆದು ಮುದ್ದಾಡಿ ಸಿದ್ದಯ್ಯ ಒಂದೇ ಗಂಗಳದಲ್ಲಿ ಉಣ್ಣೋನು ಸಿದ್ದಯ್ಯ ಕತ್ತೆಯ ಮಗ್ಗುಲಲ್ಲಿ ಮಲಗೋನು. ಬಟ್ಟೆಯ ಹೇರಿಕೊಂಡು ಹೊಂಟರೆ ಬೀದೀಲಿ ದೇವೇಂದ್ರನ ಕುದುರೆ ಸಮನಲ್ಲ ರಾಜನ ಪಟ್ಟದ ಆನೆಯು ಚಟ್ಟಂತು. ಸಿದ್ದಯ್ಯನ ಸಾಕು ಮಗಳು ಕತ್ತೆ ಅನ್ನೋ ಸುದ್ದಿ ಊರ ಬಾಯಿಗೆ ಎಲೆ ಅಡಿಕೆ ಸಿದ್ದಯ್ಯ ಕತ್ತೆ ಬಿಟ್ಟಿರಲಾರ ಅರುಗಳಿಗೆ. ಇಂಥ ಸಿದ್ದಯ್ಯನಿಗೆ ಬಂತಲ್ಲೋ ಕೇಡುಗಾಲ. ಬಟ್ಟೆಯ ಒಗಿವಾಗ ತಲೆಮ್ಯಾಲೆ ಕಾಗೆ ನುಗ್ಗಿ ಮನೆಯಲ್ಲಿ ಗೌಳಿ ಲೊಚ ಲೊಚ. ಎದ್ದಾನು ಸಿದ್ದಯ್ಯ ಕತ್ತೆಯು ಏಳ್ಲಿಲ್ಲ ಹೊಟ್ಟೆಯು ಊದಿ ಮೈಯೆಲ್ಲ ತಣ್ಣಗಾಗಿ ಶಿವ ತನ್ನ ಪಾದಕ್ಕೆ ಕರಕೊಂಡ. ಊರ ಸೀಳಾದೀಲಿ ಕತ್ತೆಯ ಮಣ್ಮಾಡಿ ಗಂಧದ ಕಡ್ಡಿಯ ಹಚ್ಚವನೆ ಸಿದ್ದಯ್ಯ ತೆಂಗಿನ ಕಾಯ ಒಡೆದವನೆ. ಸಿದ್ದಯ್ಯನ ಗೋಳನು ಕೇಳೋರು ಯಾರಯ್ಯ. ಮನವೆಲ್ಲ ಒಣಗಿ ಮರುಳಾಗಿ ಸಿದ್ದಯ್ಯ ಹೊರಟನು ದುಃಖದಿ ದೇಸಾಂತರ. ಯಾಪಾರಕ್ಕೊಂಟಿದ್ದ ದೂರದ ಜಯಶೆಟ್ಟಿ ನೋಡಿ ಸಿದ್ದಯ್ಯ ಘನಪೂಜೆ ಬಂದಿಲ್ಲಿ ಕೈಮುಗಿದು ಒಂಟನು ಯಾಪಾರಕೆ. ಶೆಟ್ಟಿಗೆ ಅವತ್ತು ಪ್ಯಾಟೇಲಿ ಸೌಭಾಗ್ಯ ಬೆಳ್ಳಿಯ ಅಳಕೊಂಡ ಬಳ್ಳ ಬಳ್ಳ ನಮ್ಮ ಶೆಟ್ಟಿ ಬಂಗಾರ ಬಾಚಿಕೊಂಡ ಚೀಲ ಚೀಲ. ಮನೆಗ್ಹೋಗೋ ದಾರೀಲಿ ಶೆಟ್ಟಿ ಗೋರಿಯ ಮುಂದೆ ಕೈಮುಗಿದು ಬಿದ್ದು ನಮಸ್ಕಾರ ಮಾಡಿಕೊಟ್ಟ ದೇವರ ಕಂಬ ಅದಕ್ಕೆಣ್ಣೆ. ಊರೂರ ಸುದ್ದೀಲಿ ಜನಕ್ಕೆ ಭಕ್ತಿಯು ಹುಟ್ಟಿ ಸೇರಿತು ಪರುಸೆ ಗೋರಿದೇವ್ರ ಹೆಸರೇಲಿ ಗುಡಿಯೊಂದು ನಿಂತಿತಲ್ಲೋ ಮುಗಿಲುದ್ದ. ಕೈ ಚಾಚಿ ಭಿಕ್ಷೆದೋರು ಮೈಚಾಚಿ ಸೂಳೇರು ಭಕ್ತಿಲಿ ಕುಣಿದು ಕುಣಿಯೋರು ಸೇರವ್ರೆ ಬಿಳಿಟೋಪಿಯೋರ ಬೆಳಕೆಲಿ.
ಪೂಜೆಗೆ ವೈದಿಕರು, ದಾನಕ್ಕೆ ಸಾವುಕಾರು, ಕತ್ತೆ ಗೋರಿಯ ಮೇಲೆ ಕೈಲಾಸ ಹಬ್ಬಿತು, ರಾಜರಾಣಿಗೆ ಸುದ್ದಿ ಹೋಯಿತು. ರಾಜ ಶೃಂಗಾರವಾದ, ರಾಣಿ ಶೃಂಗಾರವಾದ್ಲು. ಕತ್ತೆಯ ಪೂಜೆಗೆ ಕುದುರೆಯ ಏರಿಕೊಂಡು ಬಂದರು ಗೋರಿಯ ದೇವರಿಗೆ. ದಾರಿ ದೇವರ ಕಂಡು ಧನ್ಯರಾಗಲು ಅಂದು ರಾಜಕಾರಣಿಯ ಜೊತೆ ಪರಿವಾರ ಹರಿದಿತ್ತು, ಕೂಡಿತು ಪರುಸೆ ಕಡಲಾಗಿ. ಗೋರಿ ದೇವರ ಮಹಿಮೆ ಕೊಂಡಾಟ ನಡಿವಾಗ ತಳ್ಳಾಟ ಹೊರಗೆ ಆಗಿತ್ತು. ಕತ್ತಿಡಿದು ತಳವಾರು ಸಿದ್ದಯ್ಯನ ತಳ್ಳುತ್ತಾರೆ. ದೇಶಾಂತ್ರ ಹೋಗಿದ್ದ ಸಿದ್ದಯ್ಯ ಕತ್ತೆಯ ಹೂತ ಜಾಗವ ನೋಡೋ ಆಸೇಲಿ ಬಂದವ್ನೆ, ಹುಡುಕುತ ನಿಂತ ಹೂತ ಜಾಗ. Thank you for watching guys. ಇದಿಷ್ಟು ಕತ್ತೆ ಮತ್ತು ಧರ್ಮ ಸಿದ್ಧಲಿಂಗಯ್ಯನವರು ಬರೆದಿರ್ತಕ್ಕಂತಹ ಒಂದು ಕವಿತೆಯ ಆಶಯ ಹಾಗೂ ಕವಿ ಪರಿಚಯ ಮತ್ತು ಪ್ರಸ್ತುತ ಕವಿತೆಯನ್ನು ಅಧ್ಯಯನ ಮಾಡಿದ್ದೇವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬರೋ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.